ಹುಡುಗರಿಗೆ ಬಾ ಅಂತ ಹೇಳಿದ್ದೆ, ಇನ್ನೂ ಬಂದಿಲ್ಲ ನೀವು. ಅವ್ರಿಗೆ ಬೇಷಂಗ ಬುದ್ಧಿ ಕಲ್ಸೇನಂತೇಳಿ ಗೊತ್ತಾಗ್ಬೇಕ ಅವ್ರಿಗೆ, ಹುಡುಗರಿಗೆ ಹೇಳ್ಬೇಕು. ನಮಸ್ಕಾರ ಆಂಟಿ.
ನಮಸ್ಕಾರ ಆಂಟಿ.
ಹಾ, ನಮಸ್ಕಾರ ನಮಸ್ಕಾರ. ಎಲ್ಲಿ ಹೋಗಿದ್ರಿ? ನಿಮ್ಮನ್ನ ವೇಟ್ ಮಾಡಕತ್ತಿದ್ದೆ ನಾನು ಎಷ್ಟೊತ್ತಾತ. ನಾವ್ ಈಗ ಬಂದಿರಿ ಮನೇಲಿಂದ. ಹೌದನ? ನಿಮ್ಗೊಂದು ಖುಷಿ ಸುದ್ದಿ. ಏನ್ರಿ ಆಂಟಿ, ಅವ್ರು ಬಿಟ್ಟು ಹೋದ್ರಿ ಸಾಲಿ?
ಅಷ್ಟು ಈಸಿ ಇರಂಗಿಲ್ರಿ ಆಂಟಿ ಅವ್ರು ಬಿಟ್ಟು ಹೋಗುದು.
ಏ, ಸಾಲಿ ಬಿಟ್ಟು ಹೋದ್ರ ಒಳ್ಳೆ ಜೈಲ್ಗೆ ಹೋದ್ರವ್ರೆ. ಹೌದ್ರಿ ಆಂಟಿ? ಕರೆಗೂ ಆಂಟಿ? ಹೌದು, ಕರೆಗೂ.
ಅದ ಹೆಂಗ ಮಕ್ಳು ಒಪ್ಕೊಂಡ್ರಿ ಆಂಟಿ ಅವ್ರು?
ನಂದ ಅಸಲಿ ರೂಪ ತೋರ್ಸಿದೆ, ತಾವ ಬಗ್ಗಿದ್ರು. ಎಲ್ಲಾ ಮೋಸ ಮಾಡಿ ಸೈನ್ ಮಾಡಿಸ್ಕೊಂಡಿದ್ರಂತ. ಹೋಗಿ ಅಲ್ಲಿ ಪೊಲೀಸ್ ಸ್ಟೇಷನ್ ಹೇಳಿದ್ರು. ಹೇಳಿ ಈಗ ಜೈಲ್ನಾಗ ಅದಾರ. ಬಾಳ thanks aunty, ನಿಮ್ಗೆ ಎಷ್ಟು thanks ಹೇಳಿದ್ರು ಕಡಿಮೆನೇ ರೀ ನಾವು. ಇರ್ಲಿ ಇರ್ಲಿ, ಇನ್ಮ್ಯಾಗರ ಚಂದಗೆ ಸಾಲಿ ಕಲಿತು ಶಾನೆ ಆಗ್ರಿ ಏನ?
ಹ್ಞೂ ರೀ ಆಂಟಿ, ಚಂದಿಗೆ ಓದ್ತೇವ್ರಿ.
ಮತ್ತೇನಾರ ಕಷ್ಟ ಇದ್ರ ಹೇಳ್ರಿ, ಏನಾರ ಪ್ರಾಬ್ಲಮ್ ಇದ್ರೆ ಏನ ನನ್ನ ಕರೀರಿ, ನಾ ಇಲ್ಲೇ ಗಿಡದಾಗಿರ್ತೇನೆ, ಬಂದ್ ಬಿಡ್ತೇನೆ. ಹ್ಞೂ ರೀ ಆಂಟಿ. ಸರಿ ತಗೋ, ನನ್ಗೆ ಈಗ ಟೈಮ್ ಆಯ್ತು, ನಾ ಹೋಗ್ತೀನಿ. ಹ್ಞೂ ರೀ ಆಂಟಿ, ಬಾಯ್ ಬಾಯ್ ಆಂಟಿ.
ಬಾಯ್ ಆಂಟಿ.
ಅಬ್ಬಾ, ಅಂತೂ ಪಾಪ ಇದೆ ದೆವ್ವದ ಆಂಟಿ ಬಂದು ನಮ್ಗೆ ಎಷ್ಟು ಹೆಲ್ಪ್ ಮಾಡಿದ್ರಲ್ಲಿಪ್ಪ.
ಹೌದು, ಅಲ್ಲ ದೆವ್ವ ಕೆಟ್ಟಿರ್ತಾವ ಅಂತಾರ, ಚಲೋ ದೆವ್ವನೂ ಇರ್ತಾವ್ಲೇಪ.
ಹೌದೌದು, ಅದು ಬೇರೆ ನಮ್ಮ ಸಾಲಿ ಕಡೆನೇ ಐತದ, ಚಲೋನ ಆತ, ಹೌದಿಲ್ಲ?
ಹೌದು, ನಮಗ ಹೆಲ್ಪ್ ಮಾಡ್ತೇನೆ ಅಂತಾರ ಅವ್ರು. ಯಾವಾಗಾರ ಏನಾರ ಇದ್ರ ಮತ್ತು ಕರೀರಿ ಅಂತಾರ ಅವ್ರು, ಪಾಪಲ.
ಅವ್ರಿಗೆ ಸಣ್ಣ ಮಕ್ಕಳಂದ್ರ ಭಾಳ ಇಷ್ಟ ಅಂತ, ಅದಕ್ಕೆ ಅವ್ರು ನಮ್ಗೆ ಹೆಲ್ಪ್ ಮಾಡಕತ್ತಾರ.
ಹೌದು ಹೌದು.
ನಡ್ರಿ ಮತ್ತೆ, ಮಸ್ತ್ ಕ್ಲಾಸಿಗೆ ಹೋಗೋಣಂತೆ, ನಮ್ ಸರ್ಗಳು ಬರ್ತಾರ.
ಹಾ, ನಡ್ರಿ ನಡ್ರಿ.
ಒಳಗೆ ಬರ್ರಿ ಸರ್. ಸರ್, ನಿಜವಾಗ್ಲೂ thanks ರೀಪ. ನಿಮಗೆ ಎಷ್ಟು thanks ಹೇಳ್ಬೇಕಂತೇಳಿ ನಮ್ಗೆ ಗೊತ್ತಾಗ್ವಲ್ರಿ. ನೋಡ್ರಿ ಸರ್, ನೀವು thanks ಹೇಳ್ಬೇಕಂದ್ರ ನಿಮ್ಮ ಸ್ಟೂಡೆಂಟ್ಗೆ ಹೇಳ್ಬೇಕ್ರಿ ನೀವು. ಯಾಕಂದ್ರ ಇದ್ರೊಳಗೆ ನಾವೇನು ನಿಮ್ಗೆ ಹೆಲ್ಪ್ ಮಾಡಿಲ್ರಿ. ನಿಮ್ಮ ಸ್ಟೂಡೆಂಟ್ಸ ಏನ ತಲೆ ಓಡಿಸಿ ಮಾಡ್ಯಾರಿ. ಹೌದ್ರಿ ಸರ್? ಹಾ, ಹೌದ್ರಿ, ಅವರ ಮಾಡ್ಯಾರಿ. ನೀವು ಏನು ಅನ್ನೋದು ಅವ್ರ ಮುಂದೆನ ಕೇಳ್ರಿ, ಅವರೇ ಹೇಳ್ತಾರ್ರಿ. ಕೇಳ್ತೇನೆ ತಗೋರಿ ಸರ್, ಅವ್ರನ್ನ ಕೇಳ್ತೇನೆ. ಸರ್, ಅವ್ರ ರೌಡಿಗಳು ಅಷ್ಟು ಈಸಿಯಾಗಿ ಒಪ್ಕೊಂಡ್ ಬಿಟ್ರಿ? ಹಾ, ಒಪ್ಕೊಂಡಾರ ನೋಡ್ರಿ, ತಮ್ಮ ತಪ್ಪ ಒಪ್ಕೊಂಡ್ರಿ ಅವ್ರು. ಇನ್ಮ್ಯಾಗ ನಿಮ್ಗ ಈ ಸಾಲಿಗೆ ನಿಮಗ ಏನು ತೊಂದರೆ ಆಗಂಗಿಲ್ಲ ತಗೋರಿ. ನೀವು ಆರಾಮ್ಸೆ ನಿಮ್ಮ ಸ್ಕೂಲ್ ನಡ್ಸ್ಕೊಂಡು ಹೋಗ್ಬೋದು ಮೊದ್ಲಿನಂಗ್ರಿ. ನಿಜವಾಗ್ಲೂ ಸರ್, ನಮ್ಮ ಸ್ಟೂಡೆಂಟ್ಸ್ಗೆಲ್ಲ ನಾವು ಭಾಳ ಮಿಸ್ ಮಾಡ್ಕೊಳಕತ್ತಿದ್ದೀವಿ. ಹೌದ್ರಿ ಸರ್, ನಾವಂತೂ ನಮ್ಮ ಸ್ಟೂಡೆಂಟ್ಸ್ಗೆ ಭಾಳ ಭಾಳ ಮಿಸ್ ಮಾಡ್ಕೊಂಡಿವ್ರಿ. ಇನ್ಮೇಲೆ ನಿಮ್ಮ ಸ್ಟೂಡೆಂಟ್ಸ್ಗೆ ನೀವೇ ಪಾಠ ಮಾಡ್ಬೋದು. ಭಾಳ ಭಾಳ thanks ರೀ ಸರ್. ನಾ ಹೇಳಕತ್ತೇನಲ್ಲ, thanks ಏನೇ ಹೇಳಿದ್ರು ನಿಮ್ಮ ಸ್ಟೂಡೆಂಟ್ಸ್ಗೆ ಹೇಳ್ರಿ ನೀವು. ಆಯ್ತು ಆಯ್ತು ರೀ ಸರ್, ಅವ್ರನ್ನ ಬೆಟ್ಟಕ್ಕೇವ್ರಿ ನಾವು. ಸರಿ ತಗೋರಿ, ನಾವಿನ್ ಬರ್ತೇವಿ. ಹಾ, ಹೋಗಿ ಬರ್ರಿ ಸರ್. ನಮಸ್ಕಾರ ರೀ. ನಮಸ್ಕಾರ ರೀ. ಸರ್, ನಮ್ಮ ಸಾಲಿ ನಮಗ ಮತ್ತೆ ವಾಪಸ್ ಸಿಕ್ತ್ರಿ ಸರ್. ಮತ್ತೆ ನಮ್ಮ ಸಾಲಿ ನಮಗ ವಾಪಸ್ ಸಿಕ್ತ್ರಿ. ಹೌದು ಹೌದು. ಅಂದಂಗ ನಮ್ಮ ಪ್ಯೂನ್ ಎಲ್ಲದನ್ರಿ?
ಹಾ, ಇಲ್ಲೇ ಇದೇನ್ರಿ ಸರ. ಸರ, ನೀವು ವಾಪಸ್ ಬಂದಿದ್ದು ಕೇಳಿ ನಮಗ ಜಗ್ಗಿ ಖುಷಿ ಆತ್ರಿ ಸರ. ಅದಕ್ಕೆ ಓಡಿ ಬಂದ್ಬಿಟ್ಟಾರಿ ಸರ ನಾನು.
ಹೌದು, ಮೊದಲ ನಮ್ಮ ಸ್ಟೂಡೆಂಟ್ಸ್ನ ನೋಡು ನಡಿ, ಕ್ಲಾಸಿಗೆ ಹೋಗು ನಡಿ. ಅವ್ರ ನಮಗ ಹೆಲ್ಪ್ ಮಾಡಿ ಇದನ್ನ ಬಚಾವ್ ಮಾಡ್ಯಾರಂತ ನಮ್ಮನ್ನ. ಏನ್ ಮಾಡ್ಯಾರ ಅನ್ನೋದು ಕೇಳುನ ಅವ್ರನ್ನ ನಡಿ, ಅಲ್ಲೇ ಕೇಳು ನಡಿ.
ಹಾ, ಬರ್ರಿ ಸರ. ನೀವು ಇಲ್ದಾಗ ಹುಡುಗರೆಲ್ಲ ಭಾಳ ಮಿಸ್ ಮಾಡ್ಕೊಂಡಾರಿ ಸರ ನಿಮ್ಮನ್ನ. ನಮ್ಮ ಸರ ಬೇಕು, ನಮ್ಮ ಪ್ರಿನ್ಸಿಪಲ ಬೇಕು ಅಂತೇಳಿ ಆ ರೌಡಿಗಳ ಕಡೆ ಜಗ್ಗಿ ಸಲ ಜಗಳಾಡ್ಯಾರ್ರಿ ಹುಡುಗರ್ರಿ.
ಅಲ್ಲ, ಹಂಗಂದ್ರ ನಮ್ಮ ಹುಡುಗರ್ನ ನಾವು ಭೇಟಿ ಆಗಬೇಕ. ನಡಿ ಹೋಗುಣ.
ಹಾ, ಬರ್ರಿ ಸರ.
ಏನ್ ಇವ್ರು ಇವತ್ತಿಲ್ಲ, ಯಾರು ಬಂದಿಲ್ಲ ಇವ್ರು ಹುಡುಗರು?
ನಿನಗ ಗೊತ್ತಿರ್ಬೇಕ, ಯಾಕ ನೀ ಅವ್ರನ್ನ ಕೇಳಂಗಿಲ್ಲನೆ?
ಇಲ್ಲ, ಅವ್ರು ನನಗೆ ಭೇಟಿ ಆಗಿಲ್ಲ.
ಸರ್ಗಳು ಯಾರು ಬಂದಿಲ್ಲ ಪಾಠ ಮಾಡಕ್ಕೆ, ಯಾಕ ಏನ? ಅಲ್ಲ ಪಿಂಕಿ, ಅವ್ರು 2 ದಿನದಿಂದ ರೌಡಿಗಳು ಕಾಣವಲ್ರಲ್ಲ? ಹೌದು, ಸೂಟಿ ಗೀಟಿ ಮಾಡಿರ್ಬೇಕ. ವಾ, ರೌಡಿಗಳು ಯಾವಾಗ ಹೋಗ್ತಾರನೋ ಯಾವ. ನಮ್ ಸರ್ಗಳು ಯಾವಾಗ ಬರ್ತಾರ ಪಾಠ ಮಾಡಕ್ ನಮಗೆ? ಏನನ್ವ ಗೊತ್ತಾಗ್ವಲ್ದ ನಮಗಂತ್ರು. ಅಯ್ಯ ಸೂರ್ಯ, ನೀವ್ ಈಗ ಬರಕತ್ತಿರಲ್ಲ? ಹೌದು, ಒಂದ್ ದೊಡ್ಡ ಕೆಲಸನ ಮುಗಿಸ್ಕೊಂಡ್ ಬಂದಿ ನಾವೇ. ಅದನ್ನ ಹೇಳಿದ್ನಂದ್ರೀಗ ಎಲ್ಲಾರು ಎಷ್ಟು ಖುಷಿ ಆಕ್ಯಾರ ನೋಡ ನಿಮಗೆ. ಏನ ಏನ ಸೂರ್ಯ ಅದೇ? ಯಾಕ ಏನಾತ? ಅದೇ ಏನಂದ್ರೆ ರೌಡಿಗಳೆಲ್ಲ ನಮ್ ಸಾಲಿ ಬಿಟ್ಟು ಹೋದ್ರೆ. ಏನ ಸೂರ್ಯ, ಏನ್ ಹೇಳಕತ್ತಿ ನೀನು? ಯಪ್ಪ, ಅಷ್ಟು ಕೆಟ್ಟ ರೌಡಿಗಳವ್ರು, ಅದಂಗ್ ಬಿಟ್ಟು ಹೋದ್ರ ಸಾಲಿ? ಹಾ ಹೌದು ಕರೆನ. ಅದೇನಂತಂದ್ರೆ ಇಷ್ಟಾತ್ ನೋಡು. ಹಂಗಾಗಿ ಅವರ ಬಿಟ್ಕೊಟ್ಟು ಹೋಗ್ಬಿಟ್ರೆ. ಹೋಗೀಗ ಸ್ಟೇಷನ್ನಾಗ ಅವರ ಅರೆಸ್ಟ್ ಆಗಿ ಅವರ ಈಗ ಜೈಲ್ನಾಗ ಅದಾರಂತೆ. ಹಬ್ಬ, ಒಟ್ಟು ನಮ್ ಸಾಲಿ ರೌಡಿಗಳಿಂದ ಮುಕ್ತ ಆತಲ್ಲ, ಸಾಕ್, ಮುಕ್ತಿ ಸಿಕ್ ನಮಗೆ. ಹೌದೌದು, ಈಗ ನಮ್ದು ಹಳೆ ಸರ್, ಹಳೆ ಪ್ರಿನ್ಸಿಪಲ್ ಸರ್ ಎಲ್ಲ ಬರ್ತಾರೆ.
ಏನೇ ಹೌದಾ? ಏ ಚಲೋ ಆತ, ಮತ್ತು ನಮ್ಮ ಸಾಲಿ ಮೊದ್ಲಿನಂಗ ಆತ್ ಬಿಡು. ಐ ಸರ್ಗಳು ಬರಾಕತ್ರ ನೋಡು, ನಮ್ಮ ಹಳೆ ಸರ್ಗಳು.
ಹೌದು.
Good morning sir. ಹಾ, good morning, good morning.
Sir, ನೀವು ಮತ್ತೆ ವಾಪಸ್ ಬಂದಿದ್ದಕ್ಕೆ ನೋಡಿ ನಮಗೆ ಬಾಳ ಅಂದ್ರೆ ಬಾಳ ಖುಷಿ ಆತ್ರಿ ಸರ್.
ಹಂಗ ನೋಡಿದ್ರ ನಮಗ ಭಾಳ ಖುಷಿ ಆಗೈತಿ. ಹೌದು, ನಿಮಗೆ ಯಾವಾಗ ಪಾಠ ಮಾಡೇನು ಅಂತ ಹೇಳಿ ನಮಗ ಯಾವಾಗ್ಲೂ ಕಾಯ್ಕೊಂಡಿರ್ತಿದ್ದೆ ನೋಡ್ ನಾನು. ಕಡಿಕು ಆ ಟೈಮ್ ಮತ್ತೆ ವಾಪಸ್ ಬಂತು ನಮಗ. ನಿಜವಾಗ್ಲೂ ಹೇಳ್ಬೇಕಂದ್ರ ಮಕ್ಕಳೇ, ನಿಮಗ ನಾವು thanks ಹೇಳ್ಬೇಕು. ನೀವು ಏನ ಪ್ಲಾನ್ ಮಾಡಿ ಆ ರೌಡಿಗಳನ್ನ ಓಡ್ಸಿದ್ರಂತ.
ಸರ್, ನಾವ್ ಏನು ಬಾಳ ಪ್ಲಾನ್ ಮಾಡಕ್ ಹೋಗಿಲ್ರಿ, ನಾವು ಬರೀ ಇಷ್ಟ ಮಾಡಕ್ ಹೋಗಿದ್ವಿ ನೋಡ್ರಿ ಸರ್.
ಏನ ಹೌದಾ?
ಹಾ ಹೌದ್ರಿ ಸರ್, ನಾವ್ ಇಷ್ಟ ಮಾಡೇ ನೋಡ್ರಿ ಸರ್. ಇಷ್ಟಕ್ಕ ಅವರ ರೌಡಿಗಳು ಹೆದ್ರಿ ಓಡೇ ಹೋಗ್ಯಾರ್ರಿ.
ಅದೇನ ಸಣ್ಣ ಕೆಲಸ ಅಲ್ಲ ನೀವು ಮಾಡಿದ್ದು, ಪೂರ್ತಿ ದೊಡ್ಡ ಕೆಲಸನ ಮಾಡಿರಿ ನೀವು.
ನಾವು ಮತ್ತೆ ನಮ್ ಸಾಲಿನ ನಾವು ಬಚಾವ್ ಮಾಡ್ಕೊಳ್ಳೋದು ನಮ್ ಕರ್ತವ್ಯ ಅಲ್ರಿ ಸರ್. ನಾವ್ ಆ ಕೆಲಸ ಮಾಡಿದ್ದೀರಿ.
ನಿಮಗೆಲ್ಲರಿಗೂ thanks.
ಧನ್ಯವಾದಗಳು ಸರ್.